ಈ ದಿನದ ವಿಡಿಯೋದಲ್ಲಿ ಈ ಕೆಲ ತಿಂಗಳ ಮುಂಚೆ ಒಂದೆರಡು ಜನ ಕಮೆಂಟ್ ಮಾಡಿದ್ರು, ಅನ್ಯ ರಾಜ್ಯಗಳಲ್ಲಿ ಅಥವಾ ಅನ್ಯ ಧರ್ಮ ಸಮೂಹಗಳಲ್ಲಿ ಆಗ್ತಕ್ಕಂತಹ ತಾಂತ್ರಿಕ ಕ್ರಿಯೆ ಬಗ್ಗೆ ತಿಳಿಸ್ಕೊಡಿ ಅಂತ ಅವ್ರು ಕಮೆಂಟ್ ಮಾಡಿದ್ರು. ಕೆಲಸದ ಒತ್ತಡದಿಂದ ವಿಡಿಯೋಸ್ಗಳು ಸರಿಯಾಗಿಲ್ಲ ಮತ್ತೆ ಸಮರ್ಪಕವಾಗಿ ಬಂದಿಲ್ಲ. ಆ ಕಾರಣದಿಂದ ಈಗ ಆ ಒಂದು ವಿಷಯಕ್ಕೆ ಸಂಬಂಧಪಟ್ಟಂತೆ ಈ ಒಂದು ವಿಡಿಯೋದ ವಿಚಾರ ಇದೆ. ಏನ್ ವಿಚಾರ ಅದು? ಹಾಗಾದ್ರೆ ನಮ್ಮ ಕರ್ನಾಟಕದಲ್ಲೂ ಕೂಡ ನಡೆಯುತ್ತೆ, ಅನ್ಯ ಭಾಗಗಳಲ್ಲೂ ಕೂಡ ವಿಶೇಷವಾಗಿ ಜರುಗ. ಅದರಲ್ಲೂ ಕೂಡ ಒಬ್ಬ ಶತ್ರುವನ್ನ ಸಂಹಾರವನ್ನ ಮಾಡ್ಬೇಕಂದ್ರೆ ಅದು ಕ್ಷಿಪ್ರಗತಿಯಲ್ಲಾಗಿರ್ಬೋದು ಅಥವಾ ನಿಧಾನವಾಗಿ ಆಗಿರ್ಬೋದು, ನಷ್ಟಗೊಳಿಸ್ಬೋದು ಅಥವಾ ನಷ್ಟಗೊಳಿಸ್ಬೇಕು ಅಂದ್ರೆ ಈ ಪ್ರಯೋಗವನ್ನು ಮಾಡ್ತಾರೆ. ಹಾಗಾದ್ರೆ ಆ ವಿಷಯ ಏನು? ಮನುಷ್ಯ ರಕ್ತವನ್ನ ನೀರಾಗಿಸುವ ತಂತ್ರ. ಮನುಷ್ಯನ ರಕ್ತವನ್ನ ನೀರಾಗಿಸ್ತಕ್ಕಂತಹ ತಂತ್ರ ಅದು ಯಾವ ರೀತಿಯಾಗಿರುತ್ತೆ, ಅದು ಯಾವ ರೀತಿಯಾದಂಥ ಪರಿಣಾಮವನ್ನ ಮನುಷ್ಯನ ಮೇಲೆ ಬೀರುತ್ತೆ, ಏನು ಘಟನೆಗಳಾದ್ರೂ ನಡೀತಾವೆ, ಯಾಕೆ ಈ ರಕ್ತವನ್ನ ನೀರಾಗಿಸ್ತಕ್ಕಂಥ ಕಾರ್ಯವನ್ನು ಮಾಡ್ತಾರೆ, ಅಂತ ಸಂದರ್ಭದಲ್ಲಿ ದೇಹದಲ್ಲಿನ ಲಕ್ಷಣಗಳೇನು, ಆ ಒಬ್ಬ ತಾಂತ್ರಿಕ ಮಾಡ್ತಕ್ಕಂತಹ ಕಾರ್ಯ ಮಾಡಿಸ್ತಕ್ಕಂಥ ವ್ಯಕ್ತಿಯ ಉದ್ದೇಶವಾದ್ರೂ ಏನು, ಅದ್ರ ಬಗ್ಗೆ ವಿಡಿಯೋದಲ್ಲಿ ತಿಳಿತಾ ಹೋಗೋಣ. ಈಗ ರಕ್ತವನ್ನ ನೀರಾಗಿಸ್ತಕ್ಕಂಥದ್ದು ಅಂದ್ರೆ ಪೂರ್ಣ ಶರೀರವನ್ನು ನೀವು ನೋಡಿ ಆ ಮನುಷ್ಯನ ದೇಹದಲ್ಲಿ ಸಮರ್ಪಕವಾದಂತಹ ರಕ್ತ ಇದ್ದಂತಹ ಪಕ್ಷದಲ್ಲಿ, ಅದು ಶುದ್ಧ ರಕ್ತ ಇದ್ದಂತಹ ಪಕ್ಷದಲ್ಲಿ ಆ ಮನುಷ್ಯ ಜೀವಿತವಾಗಿರಲು ಸಾಧ್ಯ, ಕಾರ್ಯವನ್ನು ಮಾಡಲು ಸಾಧ್ಯ. ಇಲ್ಲ ಅಂದ್ರೆ ಕಣ್ಣು, ಕಿವಿ, ಮೂಗು, ಬಾಯಿ, ಕರ್ಮೇಂದ್ರಿಯಗಳಿದ್ದು ಕೂಡ ಸತ್ತಂತೆ ಅವುಗಳಿಗೆ ರಕ್ತ ಸಂಪರ್ಕ ಇಲ್ಲ, ಶಕ್ತಿ ಇಲ್ಲ ಅನ್ನಂತ ಪಕ್ಷದಲ್ಲಿ. ಹಾಗಾಗಿ ರಕ್ತವನ್ನೇ ಆ ಮನುಷ್ಯನ ಆಹಾರ ತಿಂತಾನೆ, ಅವನಿಗೆ ಅನುಕೂಲ ಇದೆ. ಆ ಮನುಷ್ಯ ಆಹಾರವನ್ನು ಕೂಡ ಜೀರ್ಣಿಸ್ಕೋತಾನೆ, ಶಕ್ತಿ ಇದೆ, ಶರೀರ ಗಟ್ಟಿ ಇದೆ. ಆದರೆ ಯಾವ ಆಹಾರವನ್ನು ಸ್ವೀಕರಿಸಿ ರಕ್ತವನ್ನಾಗಿಸಿಕೊಳ್ಳುತ್ತೆ ಮನುಷ್ಯ, ಆ ರಕ್ತವನ್ನ ಉಳಿಸಿಕೊಳ್ತಕ್ಕಂಥ ಶಕ್ತಿ ಆಗಿರ್ಲಿ, ವಿದ್ಯೆ ಆಗಿರ್ಲಿ, ಜ್ಞಾನ ಆಗಿರ್ಲಿ ಆ ಜೀವಕ್ಕಿಲ್ಲ, ಮನುಷ್ಯಕ್ಕಿಲ್ಲ. ಅದಕ್ಕೋಸ್ಕರ ಏನ್ ಮಾಡ್ಬೇಕು? ರಕ್ತವನ್ನೇ ನೀರಾಗಿಸ್ತಕ್ಕಂಥದ್ದು, ಎಲ್ಲೂ ಕೂಡ ಉಳ್ಸಕ್ಕಾಗ್ಬಾರ್ದು. ಹೇಗೆ ಮನುಷ್ಯ ನೊಂದು ನೊಂದು ಸಾಯ್ಬೇಕು, ಕೊರಗಿ ಕೊರಗಿ ಸಾಯ್ಬೇಕು. ಮನುಷ್ಯರಿಗೆ ಬೈತಾ ಇರ್ತಾರೆ, ನೀನ್ ಕೊರಗ್ ಕೊರಗ್ ಸಾಯ್ಬೇಕು ಅಂತ ಬೈತಾ ಇರ್ತಾರೆ. ಆ ಕಷ್ಟಗಳನ್ನ ಸಹಿಸಲಾಗದಂತೆ ನಿನಗಾಗ್ಬೇಕು ಅಂತಿರ್ತಾರೆ. ಇದರಲ್ಲಿ ವಿಶೇಷವಾಗಿ ದಿಢೀರನೆ ಮನುಷ್ಯನನ್ನ ಸಾಯಿಸ್ತಕ್ಕಂಥದ್ದಿಲ್ಲ. ನರಳಿಸಿ ನರಳಿಸಿ ಕೊರಗಿಸಿ ಕೊರಗಿಸಿ ಇಲ್ಲೇ ಹಲವಾರು ನರ್ಕಗಳನ್ನ ತೋರಿಸ್ಬಿಡ್ತಾರೆ.
ಆ ರೀತಿಯಾಗಿ ಆ ಮನುಷ್ಯ ಹೇಳ್ಕೊಳ್ಳಿಕ್ಕೆ ಹೋಗೋದಿಲ್ಲ. ಆಸ್ಪತ್ರೆಗೆ ಹೋದ್ರೆ ಔಷಧಿ ತಗೋತಾರೆ, ಅದರಲ್ಲಿ ಆ ಟೈಮಿಗೆ ಏನಾದ್ರೂ ಅವುಗಳು ಜಡ್ಜ್ ಮಾಡ್ಕೊಳ್ಳೋವರೆಗೆ ಈ ಔಷಧಿ ಹೇಗೆ ಕಾರ್ಯ ಮಾಡುತ್ತೆ, ಇದು ಹೇಗ ಮನುಷ್ಯನನ್ನು ಉಳಿಸುತ್ತೆ, ಇದನ್ನ ತಿಳ್ಕೊಳ್ಳುವವರೆಗೆ ಮಾತ್ರ ಔಷಧಿ ಕಾರ್ಯ ಮಾಡುತ್ತೆ. ಒಂದ್ ಮಾತ್ರೆ ತಗೋತಾರೆ, ಚೆನ್ನಾಗ್ತಾರೆ. ಎರಡನೇ ಮಾತ್ರೆ ತಗೋತಾರೆ, ಅರ್ಧ ಚೆನ್ನಾಗ್ತಾರೆ. ಮೂರನೇ ಮಾತ್ರೆ ತಗೋತಾರೆ, ಕಾರ್ಯವನ್ನೇ ಮಾಡೋದಿಲ್ಲ. ಇದೆಲ್ಲ ಏನು ಆ ಒಳಗಡೆ ಇರ್ತಕ್ಕಂತಹ ಆತ್ಮಗಳ ಕಾರ್ಯ ಮಾಡ್ಕೊಳ್ಳೋದ್ರ ಬಗ್ಗೆ ತಿಳ್ಕೊಬಿಡ್ತಾವೆ, ಅದನ್ನ ನಷ್ಟಗೊಳಿಸ್ತಾವಲ್ಲ. ಅಲ್ಲ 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 ಅಲ್ಲ. ರಕ್ತವನ್ನ ನೀರಾಗಿಸ್ತಕ್ಕಂತಹ ಕಾರ್ಯ ಹೆಚ್ಚಿನ ಮಟ್ಟದಲ್ಲಿ ಮನುಷ್ಯನನ್ನ ನರಳಿಸಿ ನರಳಿಸಿ ಕೊರಗಿಸಿ ಕೊರಗಿಸಿ ಸಾಯಿಸ್ತಕ್ಕಂಥ ವಿಧಾನಕ್ಕೆ ಬಳಸಲಾಗುತ್ತೆ. ಇದನ್ನ ದಿಢೀರನೆ ಒಬ್ಬ ಮನುಷ್ಯನನ್ನ ಸಾಯಿಸ್ತಕ್ಕಂಥ ವಿಭಾಗಕ್ಕೆ ಬಳಸಲಾಗೋದಿಲ್ಲ. ತಾಂತ್ರಿಕ ಕ್ರಿಯೆಗಳನ್ನ ಜರುಗಿಸ್ಲಿಕ್ಕೆ ಈಗ ನಿಮ್ಗೆ ಈಗಾಗಲೇ ಗೊತ್ತಿರುವಂತೆ ಹಲವು ವಿಡಿಯೋಗಳನ್ನ ನೀವು ನೋಡಿರ್ತೀರ. ಮನುಷ್ಯನಿಗೆ ಸಂಬಂಧಪಟ್ಟಂತಹ ವಸ್ತ್ರಗಳಾಗಿರ್ಬೇಕು, ಬೆವರಿಂದ ಕೂಡಿರ್ತಕ್ಕಂತಹ ಯಾವುದೇ ಆಗಿರಬಹುದು, ತಲೆ ಕೂದಲಾಗಿರ್ಬೋದು, ಶೂಗಳಾಗಿರ್ಬೋದು, ಆ ಮನುಷ್ಯ ತಿರುಗಾಡ್ತಕ್ಕಂತಹ ಮಣ್ಣಾಗಿರಬಹುದು, ಅಥವಾ ಉಗಿತಕ್ಕಂಥ ಉಗುಳಾಗಿರ್ಬೋದು, ಆಹಾರ ಸೇವನೆಯನ್ನ ಮಾಡಿ ಬಿಟ್ಟಿರ್ತಕ್ಕಂಥ ಎಂಜಲಾಗಿರ್ಬೋದು, ಶೌಚಾದಿ ಕ್ರಿಯೆಗಳನ್ನು ಮಾಡ್ತಕ್ಕಂಥದ್ದಾಗಿರ್ಬೋದು, ಶೌಚಗಳಾಗಿರ್ಬೋದು, ಆ ಬೆವರು ಬಂದಿರ್ತಕ್ಕಂಥ ಯಾವುದೇ ಒಂದು ವಸ್ತುಗಳಾಗಿರ್ಬೋದು, ಆ ಮನುಷ್ಯ ಮುಟ್ಟಿ ಬಿಟ್ಟಿರ್ತಕ್ಕಂಥ ವಸ್ತುಗಳಾಗಿರ್ಬೋದು, ಒಟ್ಟಾರೆಯಾಗಿ ಆ ಮನುಷ್ಯನ ದೇಹದ ಪ್ರತಿಯೊಬ್ಬರಿಗೂ ಕೂಡ ಗಂಧ ಅಥವಾ ದುರ್ಗಂಧ ಸುವಾಸನೆ ಅಂತ ಇರುತ್ತೆ, ಅದು ಬೇಕು. ಅದಕ್ಕೋಸ್ಕರ ಏನ್ ಮಾಡ್ತಾರೆ, ಅಂತಹ ವಸ್ತುಗಳ ಸಂಗ್ರಹವನ್ನು ಮಾಡ್ತಾರೆ. ಅದರ ನಂತರದಲ್ಲಿ ಬೊಂಬೆಯ ಕ್ರಿಯೆಗಳನ್ನ ಮಾಡ್ಲಾಗುತ್ತೆ. ಇದರಲ್ಲಿ ಸಾಮಾನ್ಯವಾಗಿ ಕ್ರಿಯೆಗಳನ್ನ ಮಾಡ್ಲಾಗೋದಿಲ್ಲ, ಹಾಗೆ ಕ್ರಿಯೆಗಳನ್ನ ಜರುಗಿಸಲಾಗೋದಿಲ್ಲ. ಅಥವಾ ಒಂದು ನಿರ್ದೇಶನದ ಮೂಲಕ ಯಾವ್ದಾದ್ರು ಒಂದು ಆತ್ಮವನ್ನು ಊಟದ ಮೂಲಕ ಮನುಷ್ಯನ ದೇಹವನ್ನು ಸೇರಿಸಿದ್ರೆ, ಊಟ ಆಗಿರ್ಬೋದು, ನೀರಾಗಿರ್ಬೋದು, ಪಾನೀಯಗಳಾಗಿರ್ಬೋದು, ಕಾಫಿ ಆಗಿರ್ಬೋದು, ಹಣ್ಣಾಗಿರ್ಬೋದು, ಯಾವ್ದಾದ್ರು ಒಟ್ಟಿಗೆ ಸೇವನೆಯನ್ನು ಮಾಡ್ತಕ್ಕಂಥ ಮಿಠಾಯಿ ಆಗಿರ್ಬೋದು, ಹಾಲಾಗಿರ್ಬೋದು, ಏನೇ ಆಗಿರ್ಬೋದು, ಒಟ್ಟಾರೆಯಾಗಿದೆ ಹೊಟ್ಟೆ ಒಳಗಡೆ ಹೋಗ್ಬೇಕು. ಆ ಸಂದರ್ಭದಲ್ಲಿ ಎಂಥದ್ದೇ ಆಗಿರ್ಬೋದು, ಅದರ ದೇಹದೊಳಗೆ ಹೋಗುವಂತ ಮಾಡ್ತಾರೆ. ದೇವರ ಪ್ರಸಾದವನ್ನು ಕೂಡ ಬಿಡೋದಿಲ್ಲ. ಮ್ಯಾಕ್ಸಿಮಮ್ ಈಗೆಲ್ಲ ತಂತ್ರ ಕಾರ್ಯ ನಡೀತಕ್ಕಂಥದ್ದು, ಯಾರು ದೇವ್ರ ಪೂಜೆ ಕೈಕರ್ಯಗಳು ಮಾಡ್ತಾರೆ, ಸ್ವಲ್ಪ ದೇವರನ್ನ ನೆನೀತಾರೆ, ಅಥವಾ ಅವ್ರನ್ನ ದೇವ್ರನ್ನೂ ಕೂಡ ನೆನೆಸೋದಿಲ್ಲ, ಅದೊಂಚೂರು ಭಯ ಇರುತ್ತೆ. ಅದಕ್ಕೆ ಸಂಬಂಧಪಟ್ಟಂತೆ ದೇವ್ರ ಪ್ರಸಾದ ಅಂತ ಕೊಡ್ತಾರೆ ಅಷ್ಟೇ. ಯಾಕೆ ಏನೂ ಕೊಡ್ಲಿಕ್ಕಾಗ್ಲಿಲ್ಲ ಅಂದ್ರೆ ಕುಂಕುಮಕ್ಕೆ ಬೆರೆಸಿಟ್ಟಿರ್ತಾರೆ. ಆ ಕುಂಕುಮ ನೀನ್ ಹಚ್ಕೋ ನೀನ್ ಹಚ್ಕೋ ಅಂತ ಯಾರು ಹೇಳಿಕ್ ಬರೋದಿಲ್ಲ, ಅನುಮಾನನೂ ಬರೋದಿಲ್ಲ. ಈ ಇಂಥ ವಿಭಾಗದಿಂದ ನನಗೆ ಅಟ್ಯಾಕ್ ಆಗಿದೆ ಅಂತಾನೂ ಗೊತ್ತಾಗೋದಿಲ್ಲ ಮನುಷ್ಯನಿಗೆ. ಆ ಸಂದರ್ಭದಲ್ಲಿ ಏನ್ ಮಾಡ್ತಾರೆ, ವಿಭೂತಿಯ ರೀತಿಯಾಗಿ ಧೂಳ್ತವನ್ನು ಇಡ್ತಕ್ಕಂಥದ್ದು, ಅಥವಾ ಅರಿಶಿನ ಕುಂಕುಮವನ್ನು ಇಡ್ತಕ್ಕಂಥದ್ದು, ದೇವಾಲಯಗಳಲ್ಲೇ ಇಡ್ತಕ್ಕಂಥದ್ದು, ದೇವಾಲಯಗಳಿಗೆ ಆಗ್ತಕ್ಕಂಥದ್ದು. ಹೋಗಿ ಬರ್ತಾ ಇದ್ರೆ ಹೋಗಿ ಬರ್ತಾ ಇದ್ರೆ ಮನುಷ್ಯ ಎಲ್ಲಿಗೆ ಹೋಗ್ತಾನೆ, ಏನ್ ಮಾಡ್ತಾನೆ, ಕಾರ್ಯವನ್ನು ಮಾಡ್ತಾರೆ, ಹೇಗ್ ಮಾಡ್ತಾಳೆ, ಎಂತ ಮಾಡ್ತಾಳೆ ಅಂತ ನೋಡ್ಕೊಂಡಿದ್ರೆ ಹೋಗಿ ದೇವಸ್ಥಾನಕ್ಕೆ ಹೋಗಿ ಕುಂಕುಮನ ಇಟ್ಕೋತಾ ಇದ್ರೆ ತಗೊಳ್ಳಿ, ಅಲ್ಲೇ ಭಗವಂತಿದ್ದ ನೇರವಾಗಿ. ಅವ್ರಿಗೇನು ಆಗೋದಿಲ್ವಾ? ಅಯ್ಯೋ, ಅವ್ರ ನರಕ ಯಾತನೆಯನ್ನ ನೀವು ನೋಡಿದ್ರೆ 3 ವರ್ಷ ಆದ್ರಲ್ಲ 300 ವರ್ಷ ಆದ್ರೆ ನನಗೆ ಮನುಷ್ಯನ ಜನ್ಮ ಬೇಡ ಅಂತೀರಾ?
ಆ ಥರ ನರಕಯಾತನೆಯನ್ನು ಅನುಭವಿಸ್ತಿರ್ತಕ್ಕಂಥವ್ರು ಅದೆಲ್ಲ ಹೇಗೆ ಕೇಳುತ್ತೆ? ಯಾರಾದ್ರೂ ಇನ್ವೆಸ್ಟಿಗೇಟ್ ಮಾಡಿರ್ತಾರಲ್ಲ, ಭೂಮಿಯನ್ನು ಕೊರೆದು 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 ಇಲ್ಲಿ ಪಾತಾಳ ಇದೆಯಾ, ಇಲ್ಲಿ ನರಕ ಇದೆಯಾ ಅಂತ ಕೇಳ್ದವ್ರು ಕೇಳ್ದವ್ರು ಅಲ್ಲೆಲ್ಲ ಸತ್ತೋಗಿದ್ದಾರೆ ನೋಡಿ. ಕೊರೆದು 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 ಮಿಷಿನ್ ಇತ್ತು, ಕೊರೆದು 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 ಆ ಧ್ವನಿಗಳನ್ನ ಕೇಳಿ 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 ಒಬ್ಬ ಜೈಲಿಗೆ ಒಬ್ಬ ಮರಣ ದಂಡನೆ ನೀಡಿರ್ತಾರೆ ಒಂದು ನ್ಯಾಯಾಲಯದಲ್ಲಿ. ಆ ಮನುಷ್ಯನಿಗೆ ಏನ್ ಮಾಡ್ತಾರೆ, ಈ ನರಕ ಎಲ್ಲ ಇದೆಯಾ, ಇದನ್ನ ಟೆಸ್ಟ್ ಮಾಡ್ಕೊ, ಹಂಗಿದ್ರು ಸಾಯ್ತಾನೆ ಹಿಂಗಿದ್ರು ಸಾಯ್ತಾನೆ, ನೋಡಪ್ಪ ನೀನ್ ಅಲ್ಲಿ ಹೋಗಿ ಏನಿದೆ ಅಂತ ಕಂಡಿಡ್ಕೊಂಡು ನೀನ್ ಬಂದ್ರೆ ಅಂತ ಸಂದರ್ಭದಲ್ಲಿ ನೀನೇನಾದ್ರು ಬದುಕ್ ಬಂದ್ರೆ ನಿನ್ನನ್ನು ಮರಣದಂಡನೆಯಿಂದ ಮುಕ್ತವಾಗಿ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಏನೋ ಅವನನ್ನ ಇನ್ನು ಹೇಗಿದ್ರು ಸಾಯ್ತೀಯ ಹೋಗಿ ನೋಡ್ಕೊಂಡು ಬರ್ಗು ಅಂತ ಕಳಿಸ್ತಾರೆ. ಅದಕ್ಕೆ ಅವನೇನ್ ಮಾಡ್ತಾನೆ, ಹಂಗಿದ್ರು ಸಾಯ್ತೀನಿ ಹಿಂಗಿದ್ರು ಸಾಯ್ತೀನಿ, ಹಿಂಗ್ ಹೋದ್ರೆ ಏನಾದ್ರು ಒಂದು ಜೀವ ಉಳ್ಕೋಬೋದು ಅಂತ ಹೋದ್ರೆ ಅವನು ಕರಿಯಾಗಿ ಬರ್ತಾನೆ, ಸುಟ್ಟು ಹೋಗ್ಬಿಡ್ತಾನೆ. ಆ ಬಾವಿಯನ್ನ ಕೊರೆದಿರ್ತಾನೆ, ಆ ಜಾಗದಲ್ಲಿ ಏನ್ ಸೌಂಡ್, ವಿಚಿತ್ರವಾದ ಸೌಂಡ್ಗಳು ಬರ್ತಾ ಇದೆ, ಹೋಗಿ ಕೇಳ್ಕೊಂಡು ನೋಡ್ಕೊಬರ್ಬೇಕು, ಎಲ್ಲ ಹೀಗಂತಾರೆ ಅನುಮಾನ ಇದೆ, ಸ್ವಲ್ಪ ಹಂಗೆ ಮೇಲ್ಮುಖವಾಗಿ ಕೇಳ್ತಾವ್ ನೋಡ್ಕೊಬರ್ಬೇಕು ಅಂತ ಅವನು ಸುಟ್ಟು ಕರ್ಕಲಾಗ್ತಾನೆ. ಯಾಕೆಂದ್ರೆ ಅಲ್ಲಿ ಬೆಂಕಿ ಸುಡ್ತಾ ಇರ್ತಾರೆ, ತಾತ್ಕಾಲಿಕ ದೇಹಗಳನ್ನ ಕೊಟ್ಟು ಹುರಿತಾ ಇರ್ತಾರೆ, ಎಣ್ಣೆಯಲ್ಲಿ ಈ ನಾವು ಬಜ್ಜಿಯನ್ನ ಬೇಯಿಸುವಂತೆ ಬೇಯಿಸ್ತಾ ಇರ್ತಾರೆ, ಅದರ ರೋದನ ಆಗಿರುತ್ತೆ. ಅದಕ್ಕೆ ಅದನ್ನ ನೋಡಿದವ್ರು ಯಾರು ತಪ್ಪು ಮಾಡ್ಲಿಕ್ಕೆ ಹೋಗೋದಿಲ್ಲ. ಇಲ್ಲಿ ವಿಷಯಕ್ಕೆ ಬರೋಣ. ಈಗ ರಕ್ತವನ್ನ ನೀರಾಗಿಸ್ತಕ್ಕಂಥ ಕಾರ್ಯವನ್ನ ಹಲವು ರಾಜ್ಯಗಳಲ್ಲಿ ಮಾಡ್ತಾರೆ, ಬೇರೆ ಬೇರೆ ದೇಶಗಳಲ್ಲೂ ಕೂಡ ಮಾಡ್ತಾರೆ. ತಂತ್ರಕ್ರಿಯೆಗಳೇನು ಎಲ್ಲೂ ನಡೆಯೋದಿಲ್ಲ ಅಂತೇನಿಲ್ಲ, ಸಮಸ್ತ ಭೂಮಂಡಲದಲ್ಲೇ ನಡೆಯುತ್ತೆ. ಯಾಕೆಂದ್ರೆ ಎಲ್ಲ ತಲೆಯಲ್ಲಿರೋ ಮನುಷ್ಯರೇ ಅಲ್ವಾ, ಎಲ್ಲ ಕಡೆಯಿಂದ ಎಲ್ಲ ಕಡೆ ಪ್ರಯಾಣ ಮಾಡಿರ್ತಾರೆ, ತಿಳ್ಕೊಂಡಿರ್ತಾರೆ. ಹಾಗಾಗಿ ಎಲ್ಲ ಕಾರ್ಯಗಳನ್ನು ಕೂಡ ಮಾಡ್ತಾ ಇರ್ತಾರೆ. ರಕ್ತವನ್ನು ನೀರಾಗಿಸ್ತಕ್ಕಂಥ ಕಾರ್ಯಕ್ಕೆ ನಾನು ಮೊದಲೇ ಹೇಳಿದಂಥ ಮನುಷ್ಯನ ವಸ್ತುಗಳು ಬೇಕಾಗಿರುತ್ತೆ. ಅದನ್ನ ಬೊಂಬೆಯ ಇತ್ಯಾದಿ ಕಾರ್ಯವನ್ನು ಮಾಡ್ತಾರೆ, ಅಥವಾ ತಿಂತಕ್ಕಂಥ ಆಹಾರದ ಮೂಲಕ ಸಾಗಿಸಿದಂಥ ಪಕ್ಷದಲ್ಲಿ ಬೇರೆ ಬೇರೆ ರೀತಿಯಾದಂಥ ಆತ್ಮಗಳನ್ನು ಸೇರಿಸಿದ್ರೆ ಅವು ಕಾರ್ಯ ಮಾಡಲಿಕ್ಕೆ ಬರೋದಿಲ್ಲ. ವಿಶೇಷವಾಗಿ ಎಷ್ಟೆಷ್ಟೋ ಜನರ ಜೀವನವನ್ನ ನೀರು ಕುಡಿದು ಅವುಗಳ ಆತ್ಮವನ್ನೆಲ್ಲವನ್ನು ಕೂಡ ಹಾಳು ಮಾಡಿ ಅಥವಾ ಆತ್ಮಗಳನ್ನೇ ಕೂಡ ನಷ್ಟಗೊಳಿಸಿ ಈ ಥರದಲ್ಲಿ ಎಲ್ಲಿ ಅವಕ್ಕೆ ಕನಿಷ್ಠ ಪಕ್ಷ ಒಂದು 150, 200, 300 ವರ್ಷಗಳಾಗಿರುತ್ತೆ, ಅವಕ್ಕೆ ಮುಕ್ತಿ ಸಿಕ್ಕಿರೋದಿಲ್ಲ, ಇನ್ನು ಮುಂದಿನ ಜನ್ಮ ಸಿಕ್ಕಿರೋದಿಲ್ಲ. ಹೀಗೆ ಹೀಗೆ ಕೊರಗಿ ಕೊರಗಿ ಸಾಯ್ಲಿ ಅಥವಾ ಇದೇ ರೀತಿಯಾಗಿ ಬದುಕಿ ಕೊನೆಗೆ ನಷ್ಟವಾಗ್ಲಿ, ಸಾವು ಬೇಕು ಅಂದ್ರೂ ಸಿಗಬಾರ್ದು ಅನ್ನೋ ಕಾರಣಕ್ಕೆ ಏನೋ ಆ ದೈತ್ಯ ಅಥವಾ ದುಷ್ಟ ಆತ್ಮಗಳನ್ನ ಬಿಟ್ಟಿರ್ತಾರೆ ಈ ಲೆಕ್ಕಾಚಾರ ಮಾಡ್ತಕ್ಕಂತಹ ದೈವಶಕ್ತಿಗಳು. ಅಂತ ಸಂದರ್ಭದಲ್ಲಿ ಅಂಥವುಗಳನ್ನೇ ತಗೋತಾರೆ. ಅವಾಗೆ ಗೊತ್ತಾಗೋದು ಮ್ಯಾಕ್ಸಿಮಮ್ ದೈತ್ಯ ಶಕ್ತಿ ಎಷ್ಟು ಸುಲಭವಾಗಿ ಒಂದು ಸುಳುವು ಕೂಡ ಕೊಡೋದಿಲ್ಲ ಅಂತ ಸಮಸ್ಯೆ ಮನುಷ್ಯನಲ್ಲಿ ಜರುಗ್ತಾ ಇದೆ ಅಂತ ಹೇಳಿ. ಆ ಮನುಷ್ಯನಿಗೂ ಕೂಡ ಗೊತ್ತಾಗೋದೇ ಇಲ್ಲ ನಾನು ಇಂಥ ಒಂದು ಸಮಸ್ಯೆಗೆ ಒಳಪಟ್ಟಿದ್ದೇನೆ ಅಂತ. ರಕ್ತವನ್ನ ಕಲುಷಿತಗೊಳಿಸ್ತಕ್ಕಂಥದ್ದು ಎಷ್ಟು ಕ್ಯಾನ್ಸರ್ ಅಂತ ಹೋಗ್ತಾರೆ, ಪಾಪ ವಯಸ್ಸಿರ್ತಿತ್ತು, ಇನ್ನು ಎಷ್ಟೆಷ್ಟು ರಕ್ತ ಶುದ್ಧ ಅಂತ ಹೋಗ್ತಾರೆ. ಏನೇನು ಒಳ್ಳೆ ಆಹಾರ ವಾತಾವರಣ ಎಲ್ಲದಲ್ಲೂ ಇರ್ತಾರೆ, ಆದರೆ ದೇಹದೊಳಗಡೆನೆ ಸಮಸ್ಯೆಯನ್ನು ಉಂಟು ಮಾಡಿರ್ತಾರೆ. ರೋಗ ರುಜಿನಿ ಕೀಟಾಣುಗಳಿಂದ ಕೂಡಿರ್ತಕ್ಕಂಥ ಆತ್ಮಗಳನ್ನ ಹಾಕ್ತಕ್ಕಂಥದ್ದು, ಅಥವಾ ಯಾವುದಾದ್ರೂ ಪ್ರಾಣಿಗಳಿಗೆ ರೋಗ ರುಜಿನಿಗಳು ಬಂದಿರತಕ್ಕಂತಹ ಈ ಸತ್ತೋಗಿರ್ತಕ್ಕಂಥ ಅವುಗಳ ಪುಡಿ ಏನಿರುತ್ತೆ ಅದನ್ನ ಹಾಕ್ತಕ್ಕಂಥದ್ದು, ಪ್ರಾಣಿಗಳನ್ನೇ ಇಂಜೆಕ್ಟ್ ಮಾಡ್ತಕ್ಕಂಥದ್ದು. ಇದರಲ್ಲಿ ರಕ್ತದ ಬಗ್ಗೆ ತಗೊಳ್ಳೋಣ, ಅವು ತಿಳುವಳಿಕೆ ಇರ್ತಕ್ಕಂಥದ್ದಾಗಿರುತ್ತೆ, ನೆಗೆಟಿವಿಟಿ ಆತ್ಮ. ಅಂತ ಸಂದರ್ಭದಲ್ಲಿ ಏನ್ ಮಾಡ್ತಾವೆ, ಆ ಮನುಷ್ಯ ಆಹಾರ ಸೇವನೆಯನ್ನ ಮಾಡದಂತ ಪಕ್ಷದಲ್ಲಿ ಮೊದಲು ಜೀರ್ಣಾಂಗ ಕ್ರಿಯೆಗಳಿಗೆ, ಜೀರ್ಣ ಆಗ್ತಕ್ಕಂಥ ವಿಭಾಗದಲ್ಲಿ ಸಮಸ್ಯೆ ಕೊಡೋದು, ಶೌಚಾದಿ ಕ್ರಿಯೆಗಳಿಗೆ ಸಮಸ್ಯೆಯನ್ನ ಕೊಡ್ತಕ್ಕಂಥದ್ದು, ಮನುಷ್ಯನ ಉಸಿರಾಟಕ್ಕೆ ಸಮಸ್ಯೆ ಕೊಡ್ತಕ್ಕಂಥದ್ದು, ಈ ಮೂರು ಲಕ್ಷಣಗಳು ವಿಶೇಷವಾಗಿ ಕಾಣ್ತವೆ. ಇದು ಗಮನಿಸಿ, ಮನುಷ್ಯ ಶಾಂತವಾಗಿರೋದಿಲ್ಲ. ವಿಶೇಷವಾಗಿ ಮನುಷ್ಯ ಸದಾ ಕಾಲ ಅವನ ದೇಹದಲ್ಲಿ ಏನಾದ್ರೂ ಬಾಧೆಗಳಾಗಿರ್ತಾವೆ, ಬಾಧೆಗಳಾಗ್ತಾನೇ ಇರ್ತಾವ ಮನುಷ್ಯನಿಗೆ. ಕಾರಣ ಇಷ್ಟೇ, ಆ ಒಳಗಿನ ಜೀವಾತ್ಮವನ್ನ ಕುಗ್ಗಿಸಲು ಅದು ಆಹಾರ ಸೇವನೆಯನ್ನ ಏನ್ ಮಾಡಿರುತ್ತೆ, ಅದನ್ನ ಜೀರ್ಣಿಸ್ಕೊಂಡು ಪೂರ್ಣ ದೇಹಾದ್ಯಂತ ಸರಿಯಾದ ರೀತಿಯಾಗಿ ಕಾರ್ಯವೈಖರಿಯನ್ನ ಮಾಡಲಿಕ್ಕೆ ತಡೆಗಟ್ಟತಕ್ಕಂತ ಕಾರ್ಯ. ಅದಕ್ಕೋಸ್ಕರ ಏನಾಗುತ್ತೆ, ಮನುಷ್ಯನಿಗೆ ಈ ಚುಚ್ಚುದಂಗೆ ಆಗ್ತಕ್ಕಂಥದ್ದು, ನೋವು ಆಗ್ತಕ್ಕಂಥದ್ದು, ಬಾಧೆ ಆಗ್ತಕ್ಕಂಥದ್ದು, ಅಥವಾ ಅವಸರಕ್ಕೆ ಒಳಪಡಿಸ್ತಕ್ಕಂಥದ್ದು, ಏನಾದ್ರೂ ಆ ಮನುಷ್ಯನ ಇಷ್ಟಾರ್ಥಗಳಿದ್ರೆ ಅದಕ್ಕೂ ಓಡಿಸ್ತಕ್ಕಂಥದ್ದು, ಅಥವಾ ಮನುಷ್ಯನಿಗೆ ಯಾವ್ದಾದ್ರು ಒಂದು ಕಷ್ಟ ಕಾರ್ಪಣ್ಯಗಳನ್ನ ಕೊಡ್ತಕ್ಕಂಥದ್ದು, ಅಥವಾ ಮನುಷ್ಯನನ್ನ ಮೂರ್ಖನನ್ನಾಗಿ ಮಾಡ್ತಕ್ಕಂಥ ನಿದ್ದೆ, ಅಥವಾ ಯಾವುದೋ ಒಂದು ಸಮಯ ವ್ಯರ್ಥವನ್ನು ಮಾಡ್ತಕ್ಕಂಥ ಕಾರ್ಯಗಳಲ್ಲಿ ತೊಡಗಿಸ್ತಕ್ಕಂಥದ್ದು. ಈ ಎಲ್ಲ ಅವಸರಗಳೇನ್ ನಡೀತಾ ಇರುತ್ತೆ ಅದು ವಿಶೇಷವಾಗಿ ದೇಹ ಆರೋಗ್ಯಪೂರ್ಣವಾದಂತಹ ಆಹಾರ ಸೇವನೆಯನ್ನ ಮಾಡಿ ಜೀರ್ಣಿಸ್ಕೊಳ್ಳೋದಿಲ್ಲ, ಆರೋಗ್ಯಪೂರ್ಣವಾದಂತಹ ನಿದ್ದೆಯನ್ನ ಮಾಡೋದಿಲ್ಲ. ಇದು ಎರಡು ಸಮಸ್ಯೆ ಯಾವುದೇ ಕಾರಣಕ್ಕೆ ಬರ್ತಾ ಇರಲಿ ಮನುಷ್ಯನಿಗೆ. ಅಂತ ಸಂದರ್ಭದಲ್ಲಿ ಇದು ಇಂಜೆಕ್ಟ್ ಆಗಿದ್ರೆ ಇವುಗಳು ಮ್ಯಾಕ್ಸಿಮಮ್ ಹಾನಿಗೆ ಒಳಪಡಿಸುವವರೆಗೂ ಕೂಡ ತೋರಿಸ್ಕೊಳ್ಳೋದಿಲ್ಲ. ನೀವು ಎಷ್ಟು ಜನ ನೋಡಿ ಆ ಬೆಳ್ಳಗ್ ಬಿಳಿಚ್ಕೊಂಡಿದ್ದಾರೆ, ರಕ್ತನೇ ಇಲ್ಲದೆ ಅದ್ರಲ್ಲಿ ಬೆಳ್ಳಗ್ ಬಿಳಿಚ್ಕೊಂಡಿದ್ದಾರೆ, ಇನ್ನೇನು ಗ್ಯಾರಂಟಿ ಇಲ್ಲ ಸಾಯ್ತಾರೆ ಅಂತ. ಯಾಕೆ? ಅದು ದೇಹದೊಳಗಿನ ರಕ್ತವನ್ನು ಇನ್ನೂ ವಯಸ್ಸಿರುತ್ತೆ, ಅವರು ನೋಡಿ ಇನ್ನೂ ವಯಸ್ಸಿರುತ್ತೆ, ಬದುಕ್ತಕ್ಕಂಥ ಇನ್ನೂ ದೇಹದಲ್ಲಿ ಆಯಸ್ಸಿರುತ್ತೆ. ಅಂತ ಸಂದರ್ಭದಲ್ಲಿ ಅವರು ಬೆಳ್ಳಗಾಗಿರ್ತಾರೆ, ರಕ್ತನೇ ಇಲ್ಲ, ಪಾಪ ವೀಕ್ ಆಗ್ತಕ್ಕಂಥದ್ದಾಗಿರುತ್ತೆ, ಒಂದ್ ರೀತಿಯಾಗಿ ಕೃಶವಾಗ್ತಕ್ಕಂಥದ್ದು, ಒಣಗಿ ಹೋಗ್ತಕ್ಕಂಥದ್ದು ಆಗ್ತಕ್ಕಂಥದ್ದಾಗುತ್ತೆ. ಆ ಮನುಷ್ಯನಿಗೆ ನಿರಂತರ ಕನಿಷ್ಠ ಹಲವು ವರ್ಷಗಳಾದ್ರೂ ಸರಿ ಏನಾದ್ರೂ ಒಂದು ವೇದನೆ, ಏನಾದ್ರೂ ಒಂದು ಸಮಸ್ಯೆಗೆ ಸಿಲುಕಿಸ್ತಕ್ಕಂಥದ್ದು, ನಿದ್ದೆ ಬರದಂತೆ ಮಾಡ್ತಕ್ಕಂಥದ್ದು, ಅಥವಾ ಆ ಮನುಷ್ಯನ ಅಧಿಕವಾಗಿ ಶ್ರಮ ಪಡಿಸುವಂತೆ ಮಾಡ್ತಕ್ಕಂಥದ್ದು, ಕಾರ್ಯವೈಖರಿ, ತನ್ನ ದೇಹದ ಬಗ್ಗೆ ತನ್ನ ಜೀವನದ ಬಗ್ಗೆ ಸಮಯ ಆಯಸ್ಸು ವ್ಯರ್ಥವಾಗಿ ಹೋಗ್ತಿರ್ತಕ್ಕಂಥದ್ದನ್ನ ಗಮನಿಸೋದಿಲ್ಲ. ಅದು ವಿದ್ಯಾರ್ಥಿಗಳಾಗಿರ್ಬೋದು, ಕಾಲೇಜಲ್ಲಿ ಇರ್ತಕ್ಕಂಥವ್ರು, ನೌಕರಿ ಮಾಡ್ತಕ್ಕಂಥವ್ರಾಗಿರ್ಬೋದು, ಕೃಷಿ ಮಾಡ್ತಕ್ಕಂಥವ್ರಾಗಿರ್ಬೋದು, ವ್ಯಾಪಾರಿಗಳಾಗಿರ್ಬೋದು, ಕ್ರೀಡೆ, ಚಟುವಟಿಕೆ, ಸಾಮಾಜಿಕ, ಧಾರ್ಮಿಕ, ರಾಜಕೀಯ ವಿಭಾಗ, ಅನ್ಯ ಸೈಂಟಿಸ್ಟ್ಗಳಾಗಿರ್ಬೋದು, ಮಿಲಿಟರಿ ವರ್ಗ ಆಗಿರ್ಬೋದು, ಏರ್ಫೋರ್ಸ್ ಆಗಿರ್ಬೋದು, ನೇವಿ ಆಗಿರ್ಬೋದು, ಯಾವುದೇ ವಿಭಾಗ ಆದ್ರೂ ಕೂಡ ಅಷ್ಟೇ, ಮನುಷ್ಯ ವರ್ಗ ಅಂತ ಇದ್ದಂಥ ಲಕ್ಷಣಗಳೇನಾದ್ರು ಕಂಡು ಬಂದಂಥ ಪಕ್ಷದಲ್ಲಿ ಇದರಲ್ಲಿ ವಿಶೇಷವಾಗಿ ದೀರ್ಘಕಾಲವಾಗಿ ಮನುಷ್ಯನನ್ನ ನರಳಿಸಿ ನರಳಿಸಿ ಸಾಯಿಸ್ತಕ್ಕಂಥ ವಿಭಾಗಕ್ಕೆ ಹಾಕಿರ್ತಾರೆ. 12 ನಿಮಿಷ ಆಗಿದ್ದೆ.
ನೀ ಚೆಕ್ ಮಾಡಿಸ್ಕೋಬೇಕಪ್ಪ, ಹಸ್ತ ಪರಿಶೀಲನೆ ಮಾಡಿಸ್ಕೋ. ಆತ್ಮ ಸಮಸ್ಯೆ ಇದ್ರೆ ನನಗೆ ಹಸ್ತದಲ್ಲಿ ಕಂಡು ಬರುತ್ತೆ, ಯಾವ ರೀತಿಯಾದಂಥ ಆತ್ಮದ ಲಕ್ಷಣಗಳಿದೆ ಅಥವಾ ರೂಪಗಳಿದೆ ಅದು ಕಂಡು ಬರುತ್ತೆ, ಅದನ್ನ ನೋಡ್ತೇನೆ. ಜಾತಕ ಪರಿಶೀಲನೆಯನ್ನ ಮಾಡಿಸ್ಕೋಬೇಕು. ಅಂತ ಸಂದರ್ಭದಲ್ಲಿ ದೋಷಗಳಿದ್ದ ಇದ್ದಂಥ ಪಕ್ಷದಲ್ಲಿ ಅದೆಂಥದ್ದೇ ಸಮಸ್ಯೆ ಆಗಲಿ, ನಿನ್ನಲ್ಲಿ ಭಗವಂತನಲ್ಲಿ ಸಮರ್ಪಿತನಾಗಿ ನೀನು ಒಳ್ಳೆ ದಾರಿನಲ್ಲಿ ನಡೀತೀನಿ ಅಂದ್ರೆ ಪರಿಹಾರ ಇದೆ. ಈಗ ಈ ವಿಡಿಯೋದ ವಿಷಯಕ್ಕೆ ಬರ್ತೇನೆ. ಏನಂದ್ರೆ ಆ ರೀತಿಯಾಗಿ ರಕ್ತವನ್ನ ನೀರನ್ನಾಗಿಸ್ತಕ್ಕಂತಹ ಕಾರ್ಯಕ್ಕೆ ಬಂದಂತಹ ಪಕ್ಷದಲ್ಲಿ ಆಗೇನಾಗುತ್ತೆ, ಮನುಷ್ಯನಲ್ಲಿ ಈ ರೀತಿಯಾದಂತಹ ಲಕ್ಷಣಗಳು ಕಂಡು ಬರ್ತಾವೆ. ಆಗ ಯಾವಾಗ ರಕ್ತಹೀನತೆ, ಮನುಷ್ಯ 3 ಟೈಮು ಸರಿಯಾಗಿ ತಿಂತಾರೆ ಅಥವಾ 5 ಟೈಮು ತಿಂತಾರೆ ಅವ್ರಿಗೆ ಇಷ್ಟ ಇದ್ದಂತೆ, ಆದ್ರೆ ರಕ್ತಹೀನತೆ ಕಂಡು ಬರುತ್ತೆ. ಅದರಲ್ಲಿ ಈಗ ಇಲ್ಲೇನು ಕಮೆಂಟ್ ಮಾಡಿದ್ರೆ ಅದೇ ರೀತಿಯಾಗಿ ಅಶುದ್ಧವಾಗ್ತಕ್ಕಂಥದ್ದು ರಕ್ತ ಅಥವಾ ರಕ್ತ ಪರಿಚಲನೆ ಅಥವಾ ರಕ್ತ ಚಲನೆ ಎಂಬತಕ್ಕಂಥದ್ದು ಇರೋದಿಲ್ಲ ಸರಿಯಾದ ರೀತಿಯಾಗಿ ಸಮರ್ಪಕ. ಯಾವುದಾದ್ರೂ ಒಂದು ಅಂಗಾಂಗಗಳಲ್ಲಿ ಬಾಧೆಗಳೇ ಆಗ್ತಕ್ಕಂಥದ್ದು. ಯಾಕೆಂದ್ರೆ ನೀವು ಕಾನ್ಶಿಯಸ್ ಆಗಿದ್ದು ಪೂರ್ಣ ಅಡಿಯಿಂದ ಮುಡಿಯವರೆಗೆ, ತಲೆ ಕೂದಲಿಂದ ತಲೆ ಬೆರಳು ತುದಿಯವರೆಗೂ ಕೂಡ ನೀವು ಕಾನ್ಸಂಟ್ರೇಟ್ ನೀವು ಮಾಡ್ತಾ ಇದ್ದಂಥ ಪಕ್ಷದಲ್ಲಿ ಅಷ್ಟು ಸುಲಭ ಅಲ್ಲ. ಒಂದು ಜೀವಾತ್ಮ ಒಂದು ದೇಹವನ್ನ ಪಡ್ಕೊಂಡು ಬಂದಿರುತ್ತೆ ಅಂದ್ರೆ ಅದು ಬೇಕಾದಷ್ಟು ಜನ್ಮ ನೋಡಿ ಬಂದಿರುತ್ತೆ, ಬೇಕಾದಷ್ಟು ಜನ ಶಿಕ್ಷೆ ಅನುಭವಿಸ್ತಕ್ಕಂಥದ್ದು ನೋಡಿ ಬಂದಿರುತ್ತೆ. ಅದು ತಪ್ಪು ಮಾಡಿದ್ರೆ ಅದು ಕೂಡ ಶಿಕ್ಷೆ ಅನುಭವಿಸ್ಕೊಂಡೇ ಬಂದಿರುತ್ತೆ. ಅದರಿಂದಾಗಿ ಈ ದೇಹದ ಪಾಲನೆ ಪೋಷಣೆ ಹೇಗ್ ಮಾಡ್ಬೇಕು ಎಂಬತಕ್ಕಂಥದ್ದು ದೇಹ ಇದ್ದಾಗ್ಲೂ ಗೊತ್ತಿರುತ್ತೆ, ದೇಹ ಇಲ್ಲದಿದ್ದಂತಹ ಸಂದರ್ಭದಲ್ಲೂ ಗೊತ್ತಿರುತ್ತೆ. ಅದರಿಂದಾಗಿ ಪ್ರತಿಯೊಬ್ಬರು ಇಡೀ ಜಗತ್ತಿನಾದ್ಯಂತ ನೀವು ನೋಡಿ, ಮೊದಲನೇದಾಗಿ ಸ್ವಾರ್ಥಿಗಳೇ ಎಲ್ಲರೂ. ನಾನು ಚೆನ್ನಾಗಿರ್ಬೇಕು, ನೀವು ನೋಡಿ, ಕಾರಣ ಜೀವಾತ್ಮಕ್ಕೆ ಆ ತಿಳುವಳಿಕೆ ಇದೆ. ಮೊದಲು ನನ್ನ ಕಲ್ಯಾಣವನ್ನು ನಾನು ನೋಡಿ, ಭಗವಂತನೇ ಕೊಟ್ಟಿದ್ದಾನೆ ಎಲ್ಲರಿಗೂ ಅಹಂ ಬ್ರಹ್ಮಾಸ್ಮಿ ಎಂಬತಕ್ಕಂಥದ್ದಿದೆ, ಭಗವಂತನ ಮಕ್ಕಳೇ ಎಲ್ಲರೂ ಕೂಡ ಬ್ರಹ್ಮತತ್ವ ಇದೆ. ಅದರಿಂದಾಗಿ ಅವರನ್ನು ಅವರು ಕಾಪಾಡ್ಕೊಳ್ತಕ್ಕಂಥ ಶಕ್ತಿ ಇದೆ. ಅದರಿಂದಾಗಿ ನನ್ನನ್ನು ನಾನು ನೋಡ್ಬೇಕು. ಇದರಲ್ಲಿ ಸ್ವಾರ್ಥ ಅಂತ ಅನ್ಕೊಂಡು ಅದೇನು ತಪ್ಪಲ್ಲ. ಮೊದಲು ತನ್ನನ್ನು ತಾನು ನೋಡ್ಬೇಕು, ಉಳ್ಕೊಳ್ಳೋರು ಯಾರು? ಎಲ್ಲರೂ ಅವರ ಶುಭಕ್ಕಾಗಿ ಕಾರ್ಯವನ್ನು ಮಾಡಿದಂಥ ಪಕ್ಷದಲ್ಲಿ ಅಶುಭವನ್ನು ಮಾಡ್ತಕ್ಕಂಥವರೇ ಇರೋದಿಲ್ಲ. ಇನ್ನೊಬ್ಬರ ಬಗ್ಗೆ ಚಿಂತೆಯನ್ನು ಯಾಕೆ ಮಾಡ್ಬೇಕು? ಶಿವಪ್ಪ ಹೇಳುತ್ತೆ, ಇನ್ನೊಬ್ಬರ ಪರರ ಚಿಂತೆಗೆ ಅಥವಾ ದುಃಖಕ್ಕೆ ನೀನು ಅಳ್ತಾ ಇದ್ರೆ ನಾನು ಮೆಚ್ಚೋದಿಲ್ಲ ಅಂತ. ಏಕೆಂದ್ರೆ ಅವನಿಗೂ ಅದೇ ಶಕ್ತಿ ಕೊಟ್ಟಿನಿ, ನಿಂಗೂ ಅದೇ ಶಕ್ತಿ ಕೊಟ್ಟಿನಿ, ಅವಳಿಗೂ ಅದೇ ಶಕ್ತಿ ಕೊಟ್ಟಿದ್ದೀನಿ, ನೀನ್ ಯಾಕೆ ಅವ್ರ ಬಗ್ಗೆ ಚಿಂತೆ ಮಾಡ್ತಾ? ಅವ್ರಿಗೆ ಸಮರ್ಥರಿದ್ದಾರೆ, ನನ್ನ ಸೃಷ್ಟಿಯ ಬಗ್ಗೆ ನೀನು ಅನುಮಾನ ಪಡ್ತೀಯಾ ಅಂತ ಪ್ರಶ್ನೆ ಮಾಡುತ್ತೆ ಅಲ್ವಾ? ಅದು ತಪ್ಪಲ್ವಾ? ಹಾಗಾಗಿ ಇನ್ನೊಬ್ಬರ ಬಗ್ಗೆ ಇದ್ ಮಾಡ್ಲಿಕ್ಕೆ ಹೋಗಿದ್ರೆ ಜೀವಾತ್ಮ ತನ್ನ ಬಗ್ಗೆ ತಾನು ಕಾನ್ಸಂಟ್ರೇಟ್ ಮಾಡಿಕೊಂಡು ತನ್ನನ್ನ ಆಯಸ್ಸಿನಾದ್ಯಂತ ರಕ್ಷಿಸಿಕೊಳ್ಳಲು ಕಾರ್ಯವನ್ನು ಮಾಡ್ತಾರೆ. 100, 125, 127 ವರ್ಷ, 130 ವರ್ಷ ಆ ಮ್ಯಾಕ್ಸಿಮಮ್ ಇರ್ತಕ್ಕಂಥವ್ರು ನೀವು ನೋಡಿ, ಅವರೇನು ಸುಮ್ಮನೆನಾ? ಅವ್ರ ಜೀವಾತ್ಮ ಅಷ್ಟು ಬುದ್ಧಿವಂತ ಇರುತ್ತೆ, ಅಷ್ಟು ಕಾರ್ಯವನ್ನು ಮಾಡುತ್ತೆ. ಹಾಗಾಗಿ ರಕ್ತವನ್ನ ನೀರಾಗಿಸ್ತಕ್ಕಂಥ ಕ್ರಿಯೆಯನ್ನ ಮಾಡ್ತಾರೆ. ಇದನ್ನ ತಿಳ್ತಕ್ಕಂಥದ್ದು ಅವಶ್ಯಕತೆ ಇರುತ್ತೆ. ಯಾರಿಗೆ ಈ ರೀತಿಯಾಗಿ ಆಗಿರುತ್ತೆ, ವಿಶೇಷವಾಗಿ ಮನೆಯಾದ್ಯಂತ ಸ್ವಲ್ಪ ಲಕ್ಷಣ ತಗೊಳ್ಳಿ. ಮನೆಯಾದ್ಯಂತ ಆತ್ಮದ ಹಾವಳಿಗಳಿರ್ತವೆ. ಯಾಕೆಂದ್ರೆ ಅದು ಒಂದೇ ಬಗ್ಸೋದಕ್ಕೆ ಆಗೋದಿಲ್ಲ, ಅದಕ್ಕೆ ಸಬಾರ್ಡಿನೇಟ್ ಅಂತ ಇದ್ದೇ ಇರ್ತಾರೆ ಎಲ್ಲವೂ. ಈಗ ಒಂದು ಮರ ಇದೆ ಅಂತ ಅಂದ್ಮೇಲೆ ಮರಕ್ಕೆ ರೆಂಬೆ ಕೊಂಬೆಗಳಿದ್ರೆ ಅದಕ್ಕೆ ಮರ ಅಂತ ಅನ್ನೋದು, ಅದು ಒಂದೇ ಕಡ್ಡಿ ಇದೆ ಅದೆಂತ ಮರ ಅಂತೆ.
ಒಣಗಿದ ಕಡ್ಡಿ ಅಂತಿದೆ ಅಂತ. ಹಾಗಾಗಿ ಆ ಒಂದು ಜೀವ ಒಂದು ಹಾನಿಗೆ ಉಂಟು ಮಾಡ್ಲಿಕ್ಕೆ ಬಂದಿದೆ ಅಂತಂದ್ರೆ ಮನೆಯಲ್ಲಿ ಅನ್ಯ ಸದಸ್ಯರಲ್ಲಿ, ಪ್ರಾಣಿ ಪಕ್ಷಿಗಳಲ್ಲೂ ಕೂಡ ಇರ್ತವೆ, ವಾಹನಗಳಲ್ಲೂ ಕೂಡ ಇರ್ತವೆ. ಅದಕ್ಕೆ ಹೊಸದಾಗಿ ತಂದ್ರೂ ಕೂಡ ರಿಪೇರಿ ಬರ್ತಾ ಇರ್ತವೆ. ಎಷ್ಟು ಖರ್ಚು ಮಾಡಿದ್ರೂ ಚೆನ್ನಾಗಿರೋದಿಲ್ಲ, ಏನಾದ್ರೂ ಕೂಡ ಹಾನಿ ಆಗ್ತಾ ಇರುತ್ತೆ. ಇದೆಲ್ಲವೂ ಕೂಡ ನೆಗೆಟಿವಿಟಿ ಲಕ್ಷಣಗಳಾಗಿರುತ್ತೆ. ಇಂಥ ಸಂದರ್ಭದಲ್ಲಿ ಎಚ್ಚೆತ್ಕೊಳ್ತಕ್ಕಂಥದ್ದು ಅವಶ್ಯಕ. ಕುಟುಂಬ ವರ್ಗದವರೆಲ್ಲ ತಮ್ಮನ್ನ ತಾವು ಪ್ರೊಟೆಕ್ಟ್ ಮಾಡ್ಕೊಳ್ಳುವ ನಿಟ್ಟಿನಲ್ಲಿ ದೈವಿಕ ಆಚರಣೆಗಳನ್ನು ಅವಶ್ಯವಾಗಿ ಮಾಡಿ, ಇದರಿಂದ ಪರಿಹಾರ ಲಭ್ಯ ಇದೆ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗೆ ನಕಾರಾತ್ಮಕ ಸಮಸ್ಯೆ ಪಕ್ಷಿ, ಮಾಟ ಮಂತ್ರ ತಂತ್ರ ಮಂತ್ರ ಸಮಸ್ಯೆ ಪಕ್ಷಿ ಧೂಪದ ಪೌಡರ್ಗೆ ಆರ್ಡರ್ ಮಾಡ್ಬೋದು. ಇದನ್ನ ಸ್ಮೆಲ್ ತಗೊಂಡು ಮೈಕಿಗೆ ಇಟ್ಕೊಂಡು ಮನೆಗೆ ಹಾಕ್ತಕ್ಕಂಥ ಕಾರ್ಯ ನೀವು ಮಾಡೋದ್ರಿಂದ ಆತ್ಮ ಸಮಸ್ಯೆಗಳು ಮುಕ್ತರಾಗಿ ತಂತ್ರ ಮತ್ತು ಬಾಧೆಗಳು ನಿವಾರಣೆ ಮಾಡ್ಕೋಬಹುದು. ಲಕ್ಷ್ಮೀ ಕೃಪಾ ಪ್ರಾಪ್ತಿಯ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದನ್ನ ಮನೆಯಲ್ಲಿ, ಅಂಗಡಿಗಳಲ್ಲಿ, ಮುಂಗಟ್ಟಗಳ ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲ ಆಗ್ತದೆ, ವರ್ಗಗಳು ಇತ್ಯಾದಿ ಅನುಕೂಲ ಕೂಡ ಲಭ್ಯ ಆಗುತ್ತೆ. ಹಾಗೆ ಅಲ್ಲಿ ಕೂಡ ಲಭ್ಯ ದೇಹಕ್ಕೆ ಪ್ರತ್ಯೇಕ, ತಲೆಗೆ ಪ್ರತ್ಯೇಕ ಪೌಡರ್ ಕೂಡ ಲಭ್ಯ, ದೇಹಕ್ಕೆ ಪ್ರತ್ಯೇಕ, ತಲೆಗೆ ಪ್ರತ್ಯೇಕ. ಈ ಆತ್ಮ ಸಮಸ್ಯೆ ನಿವಾರಣೆಗೆ ಇರ್ತಕ್ಕಂಥ ಪೌಡರ್ ಆಗಿದೆ. ಇದನ್ನು ಸ್ನಾನಕ್ಕಾಗಿ ಬಳಸಿ ಅನುಕೂಲವನ್ನ ಪಡೆಯಬಹುದು. ಹಾಗೆಯೇ ಆಯಿಲ್ ಕೂಡ ನೀವು ಬಳಸಿ ಆತ್ಮವನ್ನ ಹಂತ ಹಂತವಾಗಿ ಹಂತ ಹಂತವಾಗಿ ಕುಗ್ಗಿಸ್ಬೋದು. ಯಾವುದೇ ರೀತಿ ನೆಗೆಟಿವಿಟಿ ಇದ್ದಂಥ ಪಕ್ಷದಲ್ಲಿ ನಿಮ್ಮ ಜೀವಾತ್ಮ ಚೇತರಿಸ್ಕೊಳ್ತಕ್ಕಂಥದ್ದಾಗುತ್ತೆ. ಅದನ್ನು ಪ್ರೊಟೆಕ್ಟ್ ಮಾಡ್ಕೊಳ್ಳಿ. ಮುಂದಿನ ದಿನಗಳ ಸಾಧ್ಯವಾದರೆ ಧೂಪದ ಪೌಡರ್ ಬಗ್ಗೆ, ಆಯಿಲ್ ಬಗ್ಗೆ ವಿಶೇಷವಾದಂಥ ಮಾಹಿತಿಗಳು ಕೂಡ ಲಭ್ಯ ಆಗ್ತವೆ. ಅದರಿಂದ ಏನು ಅನುಕೂಲ ಇದೆ ಎಂಬುದನ್ನು ವಿಡಿಯೋಗಳಲ್ಲಿ ತಿಳಿಸ್ತಾರೆ. ಫೋನ್ ನಂಬರ್ 6364205078, ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಹಾಗೆಯೇ ಹುಳ್ಕಲ್ನಿಗೆ ಸಂಬಂಧಪಟ್ಟಂತ ಔಷಧಿ ಕೂಡ ಲಭ್ಯ ಇದೆ. 12 ವರ್ಷದ ಒಳಪಟ್ಟ ಮಕ್ಕಳಿಗೆ ಬಾಲಕ ಸಮಸ್ಯೆ ನಿವಾರಣೆಗೆ ಔಷಧಿ ಕೂಡ ಲಭ್ಯ ಇದೆ. ಹಾಗೆಯೇ ಜೊತೆಗೆ ಯಾರು ಮದ್ದು ಹಾಕಿದಂತಹ ಪಕ್ಷದಲ್ಲಿ, ಹೊಸದಾಗಿದ್ದಂತಹ ಪಕ್ಷದಲ್ಲಿ ಅವಶ್ಯವಾಗಿ ಇದರ ಪರಿಹಾರಕ್ಕೆ, ನಿಮಗೆ ಸಮಸ್ಯೆ ಪರಿಹಾರಕ್ಕೆ ಔಷಧಿ ಲಭ್ಯ ಇದೆ. ದೀರ್ಘಕಾಲ ಆಗಿದ್ದಂಥ ಪಕ್ಷದಲ್ಲಿ ಸ್ವಲ್ಪ ಟ್ರಬಲ್ ಆಗುತ್ತೆ, ಸ್ವಲ್ಪ ನೋಡ್ಬೇಕು. ಹಸ್ತ ಸಾಮುದ್ರಿಕ, ಅಂಗಸಮ ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಾಸ್ತ್ರ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಕುಂಡಿ ಶಕ್ತಿ ಜಗತ್ತು ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದ ಪಕ್ಷದಲ್ಲಿ ಕನ್ಸಲ್ಟೇಷನ್ ತಗೊಂಡು ಮಾತನಾಡಬಹುದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ ಅಂತ ಹೇಳ್ತೆ ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. Thanks for watching.